ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಈ ವಿಡಿಯೋ ಸೀರೀಸ್ನ ಹದಿನಾಲ್ಕನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಾವು ಪ್ರಿಪೋಸಿಷನ್ಸ್ಗಳ ಬಗ್ಗೆ ಕಲಿತಾ ಇದ್ವಿ, ಸರಿ ಅಲ್ವಾ? ಇನ್, ಆನ್, ಆಟ್ ಅನ್ನು ಹೇಗೆ ಬಳಸಬೇಕು ಅನ್ನುವುದನ್ನು ಕಲ್ತ್ವಿ ಅಲ್ವಾ? ಈ ವಿಡಿಯೋದಲ್ಲಿ ಟು ಹಾಗೂ ಫಾರ್ ಈ ಪ್ರಿಪೋಸಿಷನ್ಗಳನ್ನು ಹೇಗೆ ಬಳಸಬೇಕು ಅನ್ನುವುದನ್ನು ಕಲಿಯೋಣ, ಸರಿನಾ? ಮೊದಲು ಟು. ಕನ್ನಡದಲ್ಲಿ ಗೆ, ಕೆ, ಲು ಹಾಗೂ ಲಿಕ್ಕೆ ಬಳಸ್ತೇವಲ್ಲ, ಇವುಗಳಿಗೆಲ್ಲ ನಾವು ಇಂಗ್ಲಿಷ್ನಲ್ಲಿ ಟು ಬಳಸುತ್ತೇವೆ, ಆಯ್ತಾ? ಸರಿನಾ? ಈಗ ಉದಾಹರಣೆಗಳನ್ನು ನೋಡೋಣ. ಮೊದಲು ಟು ಬಂದು ನಾಮಪದ ಬಂದರೆ ಕನ್ನಡದಲ್ಲಿ ಗೆ ಅಥವಾ ಕೆ ಬರ್ತದೆ. ಉದಾಹರಣೆಗೆ ಮಂಜು ಪ್ಲಸ್ ಗೆ, ಮಂಜುವಿಗೆ, ಮಂಜುವಿಗೆ. ಇದನ್ನು ನಾವು ಇಂಗ್ಲಿಷಲ್ಲಿ ಟು ಮಂಜು ಅಂತ ಹೇಳ್ತೇವೆ. ಮಂಜು ಅನ್ನುವಂಥದ್ದು ನಾಮಪದ, ಮಂಜು ಅನ್ನುವಂಥದ್ದು ನಾಮಪದ, ಅದರ ಜೊತೆ ಗೆ ಬಂದಿದೆ. ಗೆ ಇಲ್ಲಿ ಸೇರಿದಾಗ ವಿಗೆ ಆಗ್ತದೆ. ಈ ವಿಗೆ ಅನ್ನುವಂಥದ್ದನ್ನು ನಾವು ಟು ಬಳಸಿಕೊಂಡು ಹೇಳ್ತೇವೆ. ಮಂಜುವಿಗೆ ಅಂದರೆ ಟು ಮಂಜು. ಟು ಬಂತು, ಮಂಜು ಬಂತು, ನಾಮಪದ ಬಂತು. ಕನ್ನಡದಲ್ಲಿ ಗೆ ಬಂತು, ಆಯ್ತಾ? ರಾಮ ಪ್ಲಸ್ ಗೆ, ರಾಮನಿಗೆ, ಟು ರಾಮ. ರಾಮ ಬಂತು, ರಾಮ ನಿಗೆ ಬಂದಿದೆ, ಇದಕ್ಕೆ ಟು ಬಳಸುತ್ತೇವೆ. ಟು ರಾಮ, ರಾಮನಿಗೆ. ರಶ್ಮಿ ಪ್ಲಸ್ ಗೆ, ರಶ್ಮಿಗೆ, ಟು ರಶ್ಮಿ. ರಶ್ಮಿ ಅಂದರೆ ರಶ್ಮಿ, ಗೆ ಬಂದಿದೆ, ಗೆ ಗೆ ನಾವು ಟು ಬಳಸುತ್ತೇವೆ. ನಾನು ಪ್ಲಸ್ ಗೆ, ನನಗೆ, ಇಂಗ್ಲಿಷಲ್ಲಿ ಟು ಮೀ.
ಇಂಗ್ಲಿಷಲ್ಲಿ ನಾನು ಅನ್ನುವುದಕ್ಕೆ ಐ ಅಂತ ಹೇಳ್ತೇವೆ. ನಾನು ಪ್ಲಸ್ ಗೆ ಅನ್ನೋದಕ್ಕೆ ಟು I ಅಂತ ಹೇಳುವುದಿಲ್ಲ, ಟು ಮೀ ಅಂತಲೇ ಹೇಳ್ತೇವೆ. ಆಯ್ತಾ? ತಲೆ ಪ್ಲಸ್ ಗೆ, ತಲೆಗೆ, ಟು the head. ತಲೆ ಅಂದರೆ ಹೆಡ್, ಗೆ ಅಂದರೆ ಟು. ಯಾವ ತಲೆ ಅಂತ ಗೊತ್ತಿರುವ ಕಾರಣ the head ಬಳಸಿದ್ದೇವೆ. ನೆಕ್ಸ್ಟ್, ಅಮೇರಿಕಾಕ್ಕೆ, ಅಮೇರಿಕಾಕ್ಕೆ, ಟು ಅಮೇರಿಕಾ. ಅಮೇರಿಕಾ ಅಂದರೆ ಅಮೇರಿಕಾ, ಕೆ ಬಂದಿದೆ ಇಲ್ಲಿ, ಕೆ, ಇದಕ್ಕೆ ನಾವು ಟು ಬಳಸುತ್ತೇವೆ. ಸರಿನಾ? ನೆಕ್ಸ್ಟ್, ಅನ್ನ ಪ್ಲಸ್ ಕೆ, ಅನ್ನಕ್ಕೆ, ಟು the rice. ಅನ್ನ ಅಂದರೆ ರೈಸ್, ಕೆ ಅಂದರೆ ಟು. ಯಾವ ಅನ್ನ ಅಂತ ಗೊತ್ತಿರುವ ಕಾರಣ ದ ಪದವನ್ನು ಬಳಸಿದ್ದೇವೆ. ಆಯ್ತಾ? ಸೊ ಈ ರೀತಿ ನಾವು ಗೆ ಹಾಗೂ ಕೆ ಗೆ ಇಂಗ್ಲಿಷಲ್ಲಿ ಟು ಬಳಸುತ್ತೇವೆ. ನೆಕ್ಸ್ಟ್, ಟು ಪದ ಕ್ರಿಯಾಪದದ ಮೊದಲು ಕೂಡ ಬರಬಹುದು. ಬಂದಾಗ ಕನ್ನಡದಲ್ಲಿ ಲು ಅಥವಾ ಲಿಕ್ಕೆ ಬರುತ್ತದೆ. ಉದಾಹರಣೆಗೆ ಹೋಗಲು, ಹೋಗು ಪ್ಲಸ್ ಲು, ಹೋಗಲು. ಇದನ್ನು ಕನ್ನಡದಲ್ಲಿ ಸಾರಿ ಇದನ್ನು ಇಂಗ್ಲಿಷ್ನಲ್ಲಿ ಟು ಗೋ ಅಂತ ಹೇಳ್ತೇವೆ. ಟು ಗೋ ಅಂದರೆ ಹೋಗಲು, ಗೋ ಅಂದರೆ ಹೋಗು, ಟು ಅಂದರೆ ಲು, ಲು. ಆಯ್ತಾ? ಹೋಗು ಪ್ಲಸ್ ಲಿಕ್ಕೆ, ಹೋಗಲಿಕ್ಕೆ. ಇದನ್ನು ಕೂಡ ಟು ಗೋ ಅಂತಲೇ ಹೇಳ್ತೇವೆ. ಗೋ ಅಂದರೆ ಹೋಗು, ಲಿಕ್ಕೆ ಅಂದರೆ ಟು. ಇನ್ನೊಂದು ಉದಾಹರಣೆ, ಮಲಗು ಪ್ಲಸ್ ಲು, ಮಲಗಲು, ಟು ಸ್ಲೀಪ್. ಮಲಗು ಅಂದರೆ ಸ್ಲೀಪ್, ಟು ಅಂದರೆ ಲು, ಮಲಗಲು ಅಂದರೆ ಟು ಸ್ಲೀಪ್. ಮಲಗು ಪ್ಲಸ್ ಲಿಕ್ಕೆ, ಮಲಗಲಿಕ್ಕೆ, ಟು ಸ್ಲೀಪ್. ಮಲಗು ಅಂದರೆ ಸ್ಲೀಪ್, ಲಿಕ್ಕೆ ಅಂದರೆ ಟು. ಆಯ್ತಾ? ಹೀಗೆಯೇ ಎಲ್ಲ ಕ್ರಿಯಾಪದಗಳ ಜೊತೆನೂ ನಾವು ಟು ಅನ್ನು ಬಳಸಬಹುದು.
ಅರ್ಥ ಆಯ್ತಾ? Next for. ಕನ್ನಡದಲ್ಲಿ ಗಾಗಿ, ಕಾಗಿ, ಗೋಸ್ಕರ ಹಾಗೂ ಕೋಸ್ಕರ ಬರ್ತದಲ್ಲ, ಇವುಗಳು ಬಂದಾಗ ಇಂಗ್ಲಿಷ್ನಲ್ಲಿ ಫಾರ್ ಅನ್ನು ಬಳಸುತ್ತೇವೆ. ಉದಾಹರಣೆಗೆ ಮೊದಲು ಗಾಗಿ, ರಾಜುಗಾಗಿ, ಫಾರ್ ರಾಜು. ರಾಜು ಅಂದರೆ ರಾಜು ಹೆಸರು, ಗಾಗಿ ಅನ್ನೋದಕ್ಕೆ ಫಾರ್ ಬಳಸಿದ್ದೇವೆ, ಫಾರ್ ರಾಜು. ಗೆಳತಿಗಾಗಿ, for a female friend. Female friend ಅಂದರೆ ಗೆಳತಿ, ಗಾಗಿ ಅಂದರೆ ಫಾರ್. ಒಬ್ಬಳು ಅನ್ನುವ ಅರ್ಥಕ್ಕೆ ಎ ಬಳಸಿದ್ದೇವೆ. ಹೊಟ್ಟೆಗಾಗಿ, ಫಾರ್ the stomach. Stomach ಅಂದರೆ ಹೊಟ್ಟೆ, ಗಾಗಿ ಅಂದರೆ ಫಾರ್. ರಾಮನಿಗಾಗಿ, ಫಾರ್ ರಾಮ. ರಾಮ ಅಂದರೆ ರಾಮ, ಗಾಗಿ ಅನ್ನೋದಕ್ಕೆ ಫಾರ್ ಬಳಸಿದ್ದೇವೆ. ಆಯ್ತಾ? ನೆಕ್ಸ್ಟ್ ಕಾಗಿ, ಹಣಕ್ಕಾಗಿ, ಫಾರ್ ಮನಿ. ಮನಿ ಅಂದರೆ ಹಣ, ಕಾಗಿ ಅಂದರೆ ಫಾರ್. ಅಧಿಕಾರಕ್ಕಾಗಿ, ಫಾರ್ ಪವರ್. ಪವರ್ ಅಂದರೆ ಅಧಿಕಾರ, ಫಾರ್ ಅಂದರೆ ಕಾಗಿ. ಆಹಾರಕ್ಕಾಗಿ, ಫಾರ್ ಫುಡ್. ಫುಡ್ ಅಂದರೆ ಆಹಾರ, ಕಾಗಿ ಅಂದರೆ ಫಾರ್. ನೆಕ್ಸ್ಟ್ ಗೋಸ್ಕರ ಅಥವಾ ಕೋಸ್ಕರ. ಅವನಿಗೋಸ್ಕರ, ಫಾರ್ ಹಿಮ್. ಫಾರ್ ಅಂದರೆ ಗೋಸ್ಕರ, ಹಿಮ್ ಅಂದರೆ ಅವನು. ಸ್ನೇಹಕ್ಕೋಸ್ಕರ, ಫಾರ್ ಫ್ರೆಂಡ್ಶಿಪ್. ಫ್ರೆಂಡ್ಶಿಪ್ ಅಂದರೆ ಸ್ನೇಹ, ಫಾರ್ ಅಂದರೆ ಕೋಸ್ಕರ. ಸರಿನಾ? ಸೊ ಹೀಗೆ ನಾವು ಗಾಗಿ, ಕಾಗಿ, ಗೋಸ್ಕರ, ಕೋಸ್ಕರ ಅನ್ನೋದಕ್ಕೆ ಫಾರ್ ಅನ್ನು ಬಳಸುತ್ತೇವೆ. ಆಯ್ತಾ? ನೆಕ್ಸ್ಟ್ ರಾಮನಿಗೆ ಅಂತ ಹೇಳಲಿಕ್ಕೆ ಟು ರಾಮ ಅಂತ ಹೇಳ್ತೇವೆ, ಸರಿ ಅಲ್ವಾ? ಪ್ರೀತಿಯ ರಾಮನಿಗೆ ಅಂತ ಹೇಳಲಿಕ್ಕೆ ಟು ಡಿಯರ್ ರಾಮ ಅಂತ ಹೇಳ್ತೇವೆ. ನೋಡಿ, ರಾಮ ಪದದ ಮೊದಲು ಟು ಬಂದಿದೆ ಅಲ್ವಾ, ರಾಮನಿಗೆ ಅಂತ ಹೇಳಲಿಕ್ಕೆ. ಆದರೆ ಇಲ್ಲಿ ರಾಮನಿಗೆ ಅಂತ ಹೇಳಲಿಕ್ಕೆ ರಾಮ ಪದದ ಮೊದಲು ಟು ಬರಲಿಲ್ಲ. ಟು ಎಲ್ಲಿ ಬಂದಿದೆ? ಡಿಯರ್ ಪದದ ಮೊದಲು ಬಂದಿದೆ ಅಲ್ವಾ?
ಹೀಗೆಯೇ ನಾವು ಬರೆಯುವಂಥದ್ದು, ಹೇಳುವಂಥದ್ದು. ನೀವು ನಿಗೆ ಅನ್ನುವಂಥದ್ದು ರಾಮ ಪದದ ಜೊತೆ ಬಂದಿದೆ ಅಂತ ಇಲ್ಲಿ ರಾಮ ಪದದ ಮೊದಲು ಟು ಹಾಕಿದರೆ ತಪ್ಪಾಗ್ತದೆ. ಡಿಯರ್ ಟು ರಾಮ ಅಂತ ಹೇಳಿದರೆ ತಪ್ಪಾಗ್ತದೆ. ನೀವು ಏನು ತಿಳ್ಕೊಳ್ಬೇಕು ಅಂದರೆ ಪ್ರೀತಿಯ ರಾಮ ಅನ್ನುವಂಥದ್ದು ಒಂದೇ ಪದ ಅಂತ. ಈ ರೀತಿ ನೀವು ಮನಸ್ಸಿನಲ್ಲಿ ಯೋಚನೆ ಮಾಡಿದರೆ ಪ್ರೀತಿಯ ರಾಮ ಪದದ ಮೊದಲು ಟು ಹಾಕಬೇಕಾಗ್ತದೆ. ಈ ರೀತಿ ನೀವು ಯೋಚನೆ ಮಾಡಿದರೆ ಸುಲಭವಾಗಿ ಇದನ್ನು ನೆನ್ಪಿಟ್ಕೊಳ್ಬೋದು. ಪ್ರೀತಿಯ ರಾಮ ಒಂದೇ ಪದ ಅಂತ ತಿಳ್ಕೊಳ್ಳಿ. ಪ್ರೀತಿಯ ರಾಮ ಒಂದೇ ಪದ, ಅದರ ಜೊತೆ ನಿಗೆ ಬಂದಿದೆ. ಈಗ ನಿಗೆ ಅನ್ನೋದಕ್ಕೆ ಟು ಬಳಸಬೇಕು. ಎಲ್ಲಿ ಬಳಸಬೇಕು? ಪದದ ಮೊದಲು. ಪದ ಏನು? ಪ್ರೀತಿಯ ರಾಮ ಅಂತ. ಪ್ರೀತಿಯ ಅಂದರೆ ಡಿಯರ್, ರಾಮ ಅಂದರೆ ರಾಮ. ಡಿಯರ್ ರಾಮದ ಮೊದಲು ಟು ಹಾಕಿದ್ರೆ ಆಯ್ತು. ಅಂದರೆ ಡಿಯರ್ ರಾಮ ಅನ್ನುವಂಥದ್ದು ಒಂದೇ ಪದ ಅಂತ ತಿಳ್ಕೊಳ್ಳಿ, ಸರಿನಾ? ಇನ್ನೊಂದು ಉದಾಹರಣೆ, ನನ್ನ ರಾಮನಿಗೆ, ಟು my Rama. ಇಲ್ಲಿ ಮೈ ಅಂದರೆ ನನ್ನ, ರಾಮ ಅಂದರೆ ರಾಮ, ನಿಗೆ ಅಂದರೆ ಟು. ಮೈ ರಾಮ, ನನ್ನ ರಾಮ ಒಂದೇ ಪದ ಅಂತ ತಿಳ್ಕೊಳ್ಳಿ. ತಿಳ್ಕೊಂಡ್ರೆ ಟೂ ಅನ್ನು ಮೈ ರಾಮದ ಮೊದಲು ಹಾಕಬೇಕು ಅಂತ ಗೊತ್ತಾಗ್ತದೆ. ಇಲ್ಲದೇ ಇದ್ರೆ ಕನ್ಫ್ಯೂಸ್ ಆಗ್ತೀರಿ. ಮೈ ಆದಮೇಲೆ ಟೂ ಹಾಕಿ ರಾಮ ಹಾಕ್ತೀರಿ, ಮೈ ಟು ರಾಮ ಹಾಕ್ತೀರಿ. ಹಾಗಾಕಿದ್ರೆ ತಪ್ಪಾಗ್ತದೆ. ಆಯ್ತಾ? ನೆಕ್ಸ್ಟ್, ನನ್ನ ಪ್ರೀತಿಯ ರಾಮನಿಗೆ. ಇಲ್ಲಿ ನೀವು ನನ್ನ ಪ್ರೀತಿಯ ರಾಮ ಅನ್ನುವಂಥದ್ದು ಒಂದೇ ಪದ ಅಂತ ತಿಳ್ಕೊಳ್ಳಿ. ತಿಳ್ಕೊಂಡಾಗ ಟು my dear Rama ಅಂತ ಆಗ್ತದೆ, ಸರಿನಾ? ಟು ಅನ್ನುವಂಥದ್ದು ಈ ಮೂರೂ ಪದಗಳ ಮೊದಲು ಬರಬೇಕು ಈ ರೀತಿ. ಆಯ್ತಾ? ಇನ್ನೊಂದೆರಡು ಉದಾಹರಣೆಗಳು. ಹೊಟ್ಟೆಗಾಗಿ ಅಂದರೆ ಫಾರ್ the stomach. For ಅಂದರೆ ಗಾಗಿ, ಸ್ಟೊಮಕ್ ಅಂದರೆ ಹೊಟ್ಟೆ. ನನ್ನ ಹೊಟ್ಟೆಗಾಗಿ, ಫಾರ್ my stomach. ಇಲ್ಲಿ ನನ್ನ ಹೊಟ್ಟೆ ಅನ್ನುವಂಥದ್ದು ಒಂದೇ ಪದ ಅಂತ ತಿಳ್ಕೊಳ್ಬೇಕು. ನನ್ನ ಅಂದರೆ ಮೈ, ಸ್ಟೊಮಕ್ ಅಂದರೆ ಹೊಟ್ಟೆ. ಇದೆರಡೂ ಸೇರಿ ಒಂದೇ ಪದ ಅಂತ ತಿಳ್ಕೊಂಡಾಗ ಫಾರ್ ಅನ್ನು ಅದರ ಮೊದಲು ಹಾಕಬಹುದು.
ಇಲ್ಲದೇ ಇದ್ದರೆ ಹೊಟ್ಟೆಗಾಗಿ ಅಂತ ಹೇಳಲಿಕ್ಕೆ for sorry my for stomach ಅಂತ ಹೇಳ್ತೀರಿ. ಹಾಗೆ ಹೇಳಿದರೆ ತಪ್ಪಾಗ್ತದೆ, ಆಯ್ತಾ? ಅವನ ಹೊಟ್ಟೆಗಾಗಿ, ಫಾರ್ his stomach. ಅವನ ಹೊಟ್ಟೆ ಅನ್ನುವಂಥದ್ದನ್ನು ಒಂದೇ ಪದ ಅಂತ ತಿಳ್ಕೊಳ್ಬೇಕು. ತಿಳ್ಕೊಂಡು ಅದರ ಮೊದಲು ಫಾರ್ ಅನ್ನು ಬಳಸಬೇಕು, ಸರಿನಾ? ಸೊ ಈ ರೀತಿ ನಾವು ಗೆ ಹಾಗೂ ಗಾಗಿ ಪದಗಳನ್ನು ಬಳಸುತ್ತೇವೆ ಅಥವಾ ಟು ಹಾಗೂ ಫಾರ್ ಪದಗಳನ್ನು ಬಳಸುತ್ತೇವೆ. ಅರ್ಥ ಆಯ್ತಾ? ಈಗ ಕೆಲವೊಮ್ಮೆ ಕೆಲವೊಂದು ವಾಕ್ಯಗಳಲ್ಲಿ ಟು ಬಳಸಬೇಕಾ ಫಾರ್ ಬಳಸಬೇಕಾ ಅಂತ ಕನ್ಫ್ಯೂಸ್ ಆಗ್ತದೆ, ಗೊಂದಲ ಆಗ್ತದೆ. ಅಂಥ ಸಂದರ್ಭಗಳಲ್ಲಿ, ಅಂಥ ಗೊಂದಲದಲ್ಲಿ ನಾನು ಈಗ ಹೇಳಿಕೊಡುವಂತಹ ಟ್ರಿಕ್ಕನ್ನು ಬಳಸಿ, ಆಯ್ತಾ? ಟು ಯಾವಾಗ ಬಳಸಬೇಕು ಅಂದರೆ ಏನಾದರೂ ಒಂದು ವಿನಿಮಯ ಆಗ್ತಾ ಇದ್ದರೆ ಅಥವಾ ವರ್ಗಾವಣೆ ಆಗ್ತಾ ಇದ್ದರೆ. ಫಾರ್ ಯಾವಾಗ ಬಳಸಬೇಕು ಅಂದರೆ ವಾಕ್ಯದಲ್ಲಿರುವಂತಹ ಕ್ರಿಯೆ ಮಾಡಿದಾಗ ಯಾರೋ ಒಬ್ಬರಿಗೆ ಒಳಿತಾಗುತ್ತದೆ ಅಂತ ಇದ್ದಾಗ, ಆಯ್ತಾ? ಉದಾಹರಣೆಗೆ, ನಾನು ನಿನಗಾಗಿ ಈ ಐಸ್ ಕ್ರೀಮ್ ಮಾಡಿದೆ. I made this ice cream dash you ಅಂತ ಇದೆ. ಇಲ್ಲಿ ಟೂ ಹಾಕಬೇಕಾ ಫಾರ್ ಹಾಕಬೇಕಾ ಅನ್ನುವ ಒಂದು ಗೊಂದಲ. ಇಲ್ಲಿ ಕನ್ನಡದಲ್ಲಿ ಗಾಗಿ ನೋಡಿದಾಗ ಇಲ್ಲಿ ಫಾರ್ ಹಾಕಬೇಕು ಅಂತ ಗೊತ್ತಾಗ್ತದೆ ಅಲ್ವಾ? ಆದರೆ ಅದೂ ಕೂಡ ಗೊತ್ತಾಗದೇ ಇದ್ರೆ ನೀವು ಈ ಒಂದು ಟ್ರಿಕ್ಕನ್ನು ಬಳಸಿ. ಇಲ್ಲಿ ಏನಾದರೂ ವಿನಿಮಯ ಆಗ್ತಾ ಇದೆಯಾ ನೋಡಿ. ನಾನು ನಿನಗಾಗಿ ಈ ಐಸ್ ಕ್ರೀಮ್ ಮಾಡಿದೆ ಅಷ್ಟೇ. ಇಲ್ಲಿ ಏನೂ ವಿನಿಮಯ ಆಗ್ತಾ ಇಲ್ಲ ಅಥವಾ ವರ್ಗಾವಣೆ ಆಗ್ತಾ ಇಲ್ಲ, ಸರಿ ಅಲ್ವಾ? ಹಾಗಾಗಿ ಇಲ್ಲಿ ಟು ಬಳಸಲಿಕ್ಕೆ ಇಲ್ಲ, ಆಯ್ತಾ? ನೆಕ್ಸ್ಟ್, ನಾನು ನಿನಗಾಗಿ ಈ ಐಸ್ ಕ್ರೀಮ್ ಮಾಡಿದೆ ಅಂತ ಉಂಟು. ಅಂದರೆ ನಾನು ನಿನಗೋಸ್ಕರ, ನಿನಗೆ ತಿಂದು ಖುಷಿಯಾಗಲಿ ಅನ್ನೋದಕ್ಕೋಸ್ಕರ ನಾನು ಈ ಐಸ್ ಕ್ರೀಮ್ ಮಾಡಿದೆ, ಆಯ್ತಾ? ಅಂದರೆ ನಾನು ನಿನಗೆ ಒಳಿತು ಆಗಲಿ ಅಂತ ಈ ಐಸ್ ಕ್ರೀಮ್ ಮಾಡಿದೆ.
ಸರಿನಾ? ಹಾಗಾಗಿ ಇಲ್ಲಿ ಫಾರ್ ಬಳಸಬೇಕು. ಒಬ್ಬರು ಇನ್ನೊಬ್ಬರಿಗೆ ಯಾವುದೋ ಒಂದು ಕ್ರಿಯೆಯನ್ನು ಒಬ್ಬರಿಗೆ ಒಳ್ಳೇದಾಗ್ಲಿ ಅಂತ ಮಾಡಿದ್ರೆ ಅಲ್ಲಿ ಫಾರ್ ಬಳಸಬೇಕು. ಹಾಗಾಗಿ ಈ ವಾಕ್ಯ I made this ice cream for you ಅಂತ ಆಗಬೇಕು. ಸರಿನಾ? ನೆಕ್ಸ್ಟ್, ನಾನು ಅವಳಿಗೆ ತರಕಾರಿಗಳನ್ನು ಕೊಟ್ಟೆ. I gave the vegetables dash her. ಇಲ್ಲಿ ಟು ಹಾಕಬೇಕಾ ಫಾರ್ ಹಾಕಬೇಕಾ ನಿರ್ಧಾರ ಮಾಡಬೇಕು. ನಾನು ಅವಳಿಗೆ ತರಕಾರಿಗಳನ್ನು ಕೊಟ್ಟೆ. ಇಲ್ಲಿ ಏನಾದರೂ ವಿನಿಮಯ ಆಯ್ತಾ, ವರ್ಗಾವಣೆ ಆಯ್ತಾ? ಹೌದು, ನನ್ನ ಕೈಯಿಂದ ಅವಳ ಕೈಗೆ ತರಕಾರಿಗಳು ಹೋದವು. ವಿನಿಮಯ ಆಯಿತು, ವರ್ಗಾವಣೆ ಆಯಿತು ಅಲ್ವಾ? ಹಾಗಾಗಿ ಇಲ್ಲಿ ಟು ಪದವನ್ನು ಬಳಸಬೇಕು. To, I gave the vegetables to her. ಈಗ ಇಲ್ಲಿ ನಾನು ಅವಳಿಗೆ ತರಕಾರಿಗಳನ್ನು ಕೊಟ್ಟಿದ್ರಿಂದ ಅವಳಿಗೆ ಒಳಿತು ಆಗ್ಲಿಲ್ವಾ? ಆಗಿರಬಹುದು. ಅವಳು ಅದನ್ನು ಸಾಂಬಾರು ಮಾಡಿ ತಿಂದಿರಬಹುದು, ಒಳಿತು ಆಗಿರಬಹುದು. ಆದರೆ ಅದು ವಿಷಯ ಅಲ್ಲ. ವಾಕ್ಯ ಉಂಟಲ್ಲ, ಈ ವಾಕ್ಯದಿಂದ ಹೊರಗೆ ಏನಾಗ್ತದೆ ಅದು ನಮಗೆ ಅಗತ್ಯ ಇಲ್ಲ. ವಾಕ್ಯದಲ್ಲಿ ಏನುಂಟು? ವಿನಿಮಯ ಉಂಟು, ವರ್ಗಾವಣೆ ಉಂಟು, ಅಷ್ಟೇ. ಇದನ್ನು ನೋಡಿ ನಾವು ಟು ಬಳಸಬೇಕಾ ಫಾರ್ ಬಳಸಬೇಕಾ ಅನ್ನೋದನ್ನು ನಿರ್ಧಾರ ಮಾಡ್ತೇವೆ. ಇಲ್ಲಿ ನಾನು ಅವಳಿಗೆ ತರಕಾರಿಗಳನ್ನು ಕೊಟ್ಟೆ, ಇದರಿಂದ ಅವಳಿಗೆ ಏನು ಒಳಿತಾಗ್ಲಿಲ್ಲ. ಅವಳಿಗೆ ಒಳಿತು ಆಗಲಿ ಅನ್ನುವ ಕಾರಣಕ್ಕೆ ನಾನು ಕೊಡಲಿಲ್ಲ, ಆಯ್ತಾ? ನಾನು ಅವಳಿಗೆ ಕೊಟ್ಟೆ ಅಷ್ಟೇ, ವರ್ಗಾವಣೆ ಆಯಿತು. ಟು ಬಳಸಬೇಕು. I gave the vegetables to her ಅಷ್ಟೇ. ಸರಿನಾ? ಇನ್ನೊಂದು ಉದಾಹರಣೆ, ನಾನು ಅದನ್ನು ನಿಮಗಾಗಿ ಮಾಡುತ್ತೇನೆ. I will do that dash you. To ಹಾಕಬೇಕಾ ಫಾರ್ ಹಾಕಬೇಕಾ? ಇಲ್ಲಿ ಏನಾದರೂ ವಿನಿಮಯ ಆಗಿದೆಯಾ, ವರ್ಗಾವಣೆ ಆಗಿದೆಯಾ? ಇಲ್ಲ. ನಾನು ಅದನ್ನು ನಿಮಗಾಗಿ ಮಾಡುತ್ತೇನೆ. ನಾನು ಅದನ್ನು ನಿಮಗೆ ಒಳಿತು ಆಗಲಿ ಅಂತ ಮಾಡುತ್ತೇನೆ ಅಂತ ಹೇಳ್ತಾ ಇದ್ದೇವೆ. ನನಗೆ ಮಾಡಲಿಕ್ಕೆ ಇಷ್ಟ ಇಲ್ಲ, ಆದರೂ ಕೂಡ ನಾನು ಅದನ್ನು ನಿಮಗಾಗಿ ಮಾಡುತ್ತೇನೆ ಅಂತ ಹೇಳ್ತಾ ಇದ್ದೇವೆ.
ಸರಿನಾ? ನಾನು ಅದನ್ನು ನಿಮಗಾಗಿ ಮಾಡುತ್ತೇನೆ, ಒಳಿತು ಆಗಲಿ ಅಂತ. ಹಾಗಾಗಿ ಇಲ್ಲಿ ಫಾರ್ ಬರಬೇಕು. I will do that for you. ಸರಿನಾ? ಸೊ ಹೀಗೆ ನೀವು ಗೊಂದಲದಲ್ಲಿದ್ದಾಗ ವಾಕ್ಯದಲ್ಲಿ ಏನಾದರೂ ವಿನಿಮಯ ಆಗ್ತಾ ಇದೆಯಾ ನೋಡಿ, ಆದರೆ ಟು ಬಳಸಿ. ಇಲ್ಲ ಅಂತಾದರೆ ವಾಕ್ಯದಲ್ಲಿ ಯಾವುದೋ ಒಂದು ಕ್ರಿಯೆ ಮಾಡಿದಾಗ ಮತ್ತೊಬ್ಬರಿಗೆ ಒಳಿತಾಗ್ತದೆ ಅನ್ನೋದು ಉಂಟಾ ನೋಡಿ, ಇದ್ರೆ ಫಾರ್ ಬಳಸಿ ಅಷ್ಟೇ. ಸರಿನಾ? ಸರಿ, ಈಗ ನಿಮಗೆ ಒಂದು ಎಕ್ಸಸೈಸ್. ಈ ನಾಲ್ಕು ವಾಕ್ಯಗಳಲ್ಲಿ ಟು ಬಳಸಬೇಕಾ ಫಾರ್ ಬಳಸಬೇಕಾ ಅನ್ನುವುದನ್ನು ನಾನು ಹೇಳಿಕೊಟ್ಟಂತಹ ಟ್ರಿಕ್ ಬಳಸಿ ನಿರ್ಧಾರ ಮಾಡಿ, ಕಮೆಂಟ್ ಮಾಡಿ. ಸರಿನಾ? ಸರಿ, ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಆಯಿತು. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು.